ಕೆಲವೊಂದು ಜನ ಕ್ವಶನ್ ಕೇಳಕತ್ತಿದ್ರಿ, ಸಂತೋಷ್ ಅಣ್ಣ ನೀವು ಜಗಳ ಆಡಿರೇನು, ಸಂತೋಷ್ ಅಣ್ಣ ನಿಮಗೆ ಬಿಟ್ಟು ಹೋಗ್ಬಿಟ್ಟಾರೇನು, ಅವ್ರು ಯಾಕೆ ಬರಲ್ಲಾಗ್ಯಾರ, ನೀವೆಲ್ಲಿದ್ದೀರಿ, ಅವರೆಲ್ಲರ ಅವ್ರ ವಿಡಿಯೋಸ್ದಾಗ ಕಾಣಿಸಲ್ಲಾಗ್ಯಾರ. ಮತ್ತು ಕೆಲವೊಂದು ಜನ ಅಲ್ಲತ್ತಿದ್ರು ಲೈಕ್ ವ್ಯೂಗೋಸ್ಕರ ಈಕಿ ಇವನ್ ಪೀಕದ್ ನಾಟಕ ಮಾಡಕತ್ತ, ಈಕೇನು ಪ್ರೆಗ್ನೆಂಟ್ ಇದ್ದೇನು ಏನು ಏನು ಸುದ್ದಿ ಹಂಗಂತ ಕೇಸಿನ. ಅಥವಾ ನಾ ಅಂಥವ್ರಿಗೆ ಶಂಬರ್ ಇದು ಕುಡ್ದವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಕಿವಿ ಸ್ವಚ್ಛ ಮಾಡಿ ಕೇಳ್ಕೊರಿ. ಮತ್ತು ನಾನು ಕೆಲವು ಉಗುಳ್ಸ್ಕೋದಿತ್ತಲ್ಲ, ಇನ್ಸ್ಟಾಗ್ರಾಮ್ದಾಗ ಬಂದು ನಂಗೆ DM ಮಾಡಿರಿ ಚಂದ, ನಿಮ್ಮ ಅವ್ವ ಅಪ್ಪ ಎಲ್ಲೆಲ್ಲಿಂದ ಬಂದ, ನೀವು ಎಲ್ಲಿಂದ ಬಂದಿದ್ದು, ನಾ ಎಲ್ಲನೇ ಹೇಳ್ತೀನಿ. ಸೊ ಸಂತೋಷ ನಂದು ಏನು ಜಗಳ ಇಲ್ಲ, ಪಿಗಳ ಇಲ್ಲ. ಸಂತೋಷ್ ಅವ್ರು ಕರ್ನಾಟಕದಾಗೆ ಹರ, ಅವ್ರು ಕರ್ಲಿಕ್ಕೆ ಹೊಂಟಾರ, ಜಾಬ್ ಪರ್ಪಸ್ ಹೋಗ್ಯಾರ. ಸೊ ನಮಗೆ ಕರ್ಲಿಕ್ಕೆ ಹೊಂಟಾರ ಅವರು. ನನಗೇನು ಲೈಕ್ ವ್ಯೂ ಅಡಾಸ್ ನಿಂತಿಲ್ಲ, ಅದ್ರ ನಿಂತೆ ನನ್ನ ಮನೆ ನಡ್ಲಿಕತ್ರಿ. ನನ್ನ ಗಂಡ ಒಳ್ಳೆ ವೆಲ್ ಸೆಟಲ್ ಕೆಲಸ ಆಫೀಸ್ನಾಗ ಮಾಡ್ತಾರೆ. ತೋ ಇಷ್ಟು ದಿನ ನಾವು 14 ವರ್ಷ ಆಯ್ತು ನಮ್ಮ ಗಂಡ ಸಾಕ್ಲತ್ತಾರ ಅಂದ್ರೆ ನಿನ್ನೆ ಮನೆ ಯೂಟ್ಯೂಬ್ ನಿಂತೆ ನನ್ನ ಮನೆ ನಡ್ಸೋದು ನನಗೇನು ಅವಶ್ಯಕತೆಯೂ ಇಲ್ಲ, ಓಕೆನಾ? ನಿಮಗೆ ಬಿದ್ದಿರಬೇಕು, ಅದಕ್ಕೆ ನೀವು ಶಂಬರ್ ಇದು ಹುಟ್ಟಿ ಚಿಲ್ಲರ್ ಚಿಲ್ಲರ್ ಕೆಲಸ ಮಾಡ್ತಿರ್ಬೇಕು. ನಾವು ಚಿಲ್ಲರೆಲ್ಲ ನಾವು ಒಂದು ಠೋಕಿದ್ದೀವಿ, ನಾವು ಠೋಕೆ ಇರ್ತೀವಿ, ಓಕೆನಾ? ಮಂದಿ ಹೆಣ್ಮಕ್ಳಿಗೆ ನೋಡ್ಕೆಸಿನ ನಮಗೆ ಕಂಪ್ಯಾರಿಸನ್ ಮಾಡೋದಂತೂ ಬಿಲ್ಕುಲ್ ಅವಶ್ಯಕತೆಯೇ ಇಲ್ಲ. ಈಗ ಇಷ್ಟೇ ಸಾಕು, ಮುಂದಿಂದು ಮತ್ತೆ ನಾ ಯಾವಾಗಲೇ ಹೇಳ್ತೀನಿ, ಓಕೆ? ಊಟ ಮಾಡೋ ಟೈಮ್ ನಾನು ಜಗಳ ಆಡ್ಲತ್ತಾವ ನೋಡ್ರಿ, ಇಟ್ಟು ಸಾಕು ಮಾಡಿಬಿಡ್ತಾವ ಒಂದೊಂದು ಸಲ, ಒಂದೊಂದು ಸಲ ಇಟ್ಟು ಚಂದ ಇರ್ತಾವೆ. ಯಾಕ ನೋಡ್ರಿ ನೋಡ್ರಿ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್ ರೀ. Welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನತ್ತ ಏನು ಏನು ಸುದ್ದಿ ನೋಡಮ್ಮ. ಇವ ನೋಡ್ರಿ ರೀ ಹೇಗೆ ಬಸ್ಲಕತ್ತಾರ. ಆರತಿ ಭಾಬಿ ಫೋನ್ ಮಾಡಿದಾರ್ರಿ, ಅವ್ರ ಮನೆ ಟೊಮೆಟೊ ಇಲ್ಲ ಅಂತ ಅಂಬಿಕ ಒಂದು ನಾಲ್ಕು ಟೊಮೆಟೊ ಕಳ್ಸಂತ. ಸೊ ನಂಬಲ್ಲಿ ಒಂದು ಇಷ್ಟು ಟೊಮೆಟೊ ಅವ ರೀ, ಅಕ್ಕಿಗೆ ಒಂದು ನಾಲ್ಕು ಟೊಮೆಟೊ ಕೊಟ್ಟು ಕಳಿಸ್ತೀನಿ. ಮಿಕ್ಕು ಈಗ ಫಸ್ಟ್ ಹೋಗಿ ಬುವ ಅವ್ರಿಗೆ ಟೊಮೆಟೊ ಕೊಟ್ಟು ಬುವ. ನೀನು ಜಲ್ದ್ಬಾಜಿದಾಗ ಈ ಕಡೆ ಬಂದಿರಲ್ಲ ಅಣ್ಣ ರೀ, ಆಯ್ತು ಆಮೇಲೆ ಮನೆಗೆ ಹೋಗಿ ಏನಾರ ಅವ್ರು ಆಗಾಗದ ಮಕ್ಕೊಂಬಿಟ್ರೆ ತೊಗೊಂಬಲ್ಲ.
ಪಾನಿ. ಅಮ್ಮ ಪಾನಿ.
ಏ ಅವ್ರು ಪ್ಲಾಸ್ಟಿಕ್ ತಾರ, ಒಂದು ನಾಲ್ಕು ಟೊಮೆಟೊ ಕೊಡ್ತೀನಿ ಈಗ. ಇವ ನಾಲ್ಕು ಟೊಮೆಟೊ ಬೈ.
ಅಮ್ಮ ಪಾನಿ.
ನಮ್ಮ ಮಿಕ್ಕೀರೆ ಹೊಡಸ್ಕೋ ಕೆಲಸ ಮಾಡ್ತೇನೆ ರೀ ಒಟ್ಟು.
ಓಕೆ, ನಾ ಮಕ್ಕಳು ನನ್ನ ತಮ್ಮನ ಮೇಲೆ ಮಕ್ಕಳು ಇರ್ತೀನಿ.
ಈಗ ಒಂದು ನಾಲ್ಕು ಟೊಮೆಟೊ ಕೊಟ್ಟು ಕಳಿಸ್ತೀನಿ. ನಿಮ್ಮ ತಮ್ಮನ ಏನು? ಒಂದು ನಾಲ್ಕು ಟೊಮೆಟೊ ಕೊಟ್ಟು ಕಳಿಸ್ಬೇಕು.
ಇಲ್ಲ, ಬೇರೆ ಅವನಲ್ಲ.
ಹಿಡಿದು ಒಯ್ದು ಬುವ ಕೊಟ್ಕೊ ಹೋಗು.
ಹೋಗಲ್ಲ.
ಹೋಗಮ್ಮ, ಹಂಗೆ ಮಾಡಬಾರ್ದು. ನಾವು ಭೀ ಹೀಗೆ ಇದ್ದೇವ್ರಿ. ಹೇಳು, ಚಾದು ಮಾಡ್ತೀನಿ ಹೇಳು. ನೋಡ್ರಿ ಈಗ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿಗ ನವರಾತ್ರಿ ಸ್ಟಾರ್ಟ್ ಆಗ್ಲತ್ತದಲ್ರಿ. ತೋ ಶಿವನ್ಯ ನೋಡ್ರಿ, ಅಕ್ಕಿನ ಸಲುವಾಗ ಕಂಚಕ್ ಸಲುವಾಗ ಇಲ್ಲಿ ರೊಕ್ಕ ಕೊಡ್ತಾರಲ್ರಿ. ರೊಕ್ಕ ಕಲೆಕ್ಟ್ ಮಾಡೋ ಸಲುವಾಗ ಪರ್ಸ್ ತೊಗೊಂಡ್ರ. इसमें पूरा पैसे भरेगी, ಫುಲ್ पैसे भरेगी. ನನಗೆ ಬಂದು "आंटी देखो मेरा पर्स, आंटी देखो मेरा पर्स" ಅಂತ.
इधर से यहाँ पे सकते हैं
ये क्या बकरी है इस पे?
हाँ हाँ
और यहाँ से ऐसे पकड़ भी सकते हैं।
ये बहुत क्यूट है।
यूनिकॉर्न।
चिकू देख, स्मेल ನೋಡಿ, ಮಸ್ತ್ ಹೊಂಟ ಹೊಸ ಹೊಸ ಪರ್ಸ್ ಇದೆ.
सॉफ्ट है ना एकदम।
ये सॉफ्ट है एकदम, मुझे भी ऐसे ही पर्स पसंद है. पूछ उसको, मुझे भी सॉफ्ट सॉफ्ट ही पसंद है.
लेकिन मम्मी के साइज के मिलते हैं।
<laughs> ನೋಡ್ರಿ ಫ್ರೆಂಡ್ಸ್, ಇದು ಎಷ್ಟು ಚಂದ ಅದ ನೋಡ್ರಿ. ಕಂಚಕ್ ಸಲುವಾಗಿ ತೊಗೊಂಬಂದಾರ. ಈಗ ನವರಾತ್ರಿ ಸ್ಟಾರ್ಟ್ ಆಗ್ಯದಲ್ರಿ.
ಗೊತ್ತದಲ್ಲ ಇವ್ರಿಗೆ ಕಂಚಕ.
ಹ್ಞೂ, ಮತ್ತು ನಮ್ಮ ಕಡೆಗೆ ಏನು ಗೊತ್ತಿಲ್ಲ ಅಂತ.
ರೊಕ್ಕ ರೊಕ್ಕ.
ಇಲ್ಲಿ ಹುಡುಗರಿಗೆ ಹುಡುಗಿರಿಗೆ ಎಲ್ಲ ಕೊಡ್ತಾರೆ. यहाँ पे लड़का लड़की दोनों को पैसे देते हैं और टिफिन बॉक्स देते हैं, खाना भी देते हैं, सब कुछ देते हैं।
चलो, हम भी आएंगे।
चल।
बहुत सारे गिफ्ट होते
हाँ, ये दोनों को भी साथ में ले जाना।
अरे नहीं, पर भाई भी जाता है।
हाँ।
फिर उसके साथ जाऊंगा।
ಇವ್ರಿಗೂ ಕರೀತಾರ್ರಿ ಎಲ್ಲರೂ ರೀ. ಸೊ ಇವ್ರು ನಾಚ್ಕೊಂಡು
पिछली बार भी हम मिले थे, ये रावण बना रहा था नीचे, याद है?
ಹಾ.
ಫ್ರೆಂಡ್ಸ್, ಮಮ್ಮಿ ಉಳ್ಳಾಗಡ್ಡಿ, ಟಮಾಟೆ ಮತ್ತು ಮೆಣಸಿನ್ಕಾಯಿ ಹೋಳ್ಲತ್ತಾಳ.
ಸ್ವಲ್ಪ ನಾಷ್ಟ ಮಾಡ್ತೀನಿ ರೀ. ಈಗ ಜರ ಚಂದ್ರೆ ಅನಿಸ್ಲತ್ತದ್ರಿ. ಮತ್ತು ಮಧ್ಯಾಹ್ನ ಆತ ಆತ ಗೊತ್ತಿರಿ. ಈಗ ಒಂಜರ ಹೊಟ್ಟೆ ಬ್ಯಾನಿ ಕಮ್ಮಿ ಅನಿಸ್ಲತ್ತದ್ರಿ ನನಗೀಗ. ಸುಮ್ಮಿಗೆ ಒಂಜರ ಮಾಡ್ಕೊಂಡ್ಬಿಡ್ತೀನಿ ರೀ, ಹೌದಲ್ರಿ? ಕೂತಲ್ಲೇ ಹೊಳ್ಕೊಲತ್ತೀನಿ ರೀ, ನಿಂತರೆ ನಂಗೆ ಜಾಸ್ತಿ ಏನೂ ಆಗಲ್ಲಾಗ್ಯದ. ಪೂರಾ ಇದು ಹೊಟ್ಟಿ ರೀ, ಮತ್ತಂದ್ರೆ ಫುಲ್ ಬೆನ್ನು ಭಾಳ ತ್ರಾಸ ಕೊಡ್ಲಕತ್ತೀನಿ ರೀ ನನಗೆ.
ನೋಡಿ ಗೈಸ್, ನಮ್ಮ ಮಮ್ಮಿಗೆ ನಾಷ್ಟ ಮಾಡ್ಲತ್ತಾಳ.
ಅವಲಕ್ಕಿ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಉಳ್ಳಾಗಡ್ಡಿ, ಟಮಾಟೆ, ಶೇಂಗಾ ಎಲ್ಲ ತೊಗೊಂಡೇನಿ ನೋಡ್ರಿ. ಈಗ ಸಾಸ್ವಿ, ಜೀರಿಗೆ ಹಾಕೀನಿ ಮತ್ತಂದ್ರೆ ಶೇಂಗಾ ಹಾಕೀನಿ ಇದ್ರೊಳಗೆ. ಈಗ ನಾಷ್ಟನೇ ಮಾಡೇಬೇಕಲ್ರಿ ಈಗ ಏನಾನ, ಹೌದಲ್ರಿ?
ನಂಗೆ ಚಾ ಬೇಕು.
ಚಾ ಮಾಡಿಲ್ಲಮ್ಮ ನಾ.
ನಂಗೆ ಚಾ ಬೇಕು.
ಇರ್ಲಿ ಬಿಡು, ಇವತ್ತಿಗೆ ಚಾ ಮಾಡಲಿಲ್ಲ, ನಾಷ್ಟನೇ ಮಾಡತ್ತೀನಿ ಮತ್ತೆ.
ಮಮ್ಮಿಗೆ ಎಲ್ಲ ಅವಲಕ್ಕಿ ಹಾಕ್ಯಾಳ. ಸಾರಿ, ಸೋಸಲ ಅಲ್ಲ?
ಅವಲಕ್ಕಿನೇ ಇದೆ.
ಹಾಂ, ಅವಲಕ್ಕಿ ಗೊತ್ತಾಗಲ್ಲ.
ನಿನಗೆ ಗೊತ್ತಾಗಲ್ಲ ನಿನಗೆ.
नशे में हम नहीं है, ये सब नशीला है। ನೋಡಿ guys, ಈಗ ನಮ್ಮ ನಾಷ್ಟ ರೆಡಿ ಆಯಿತು. ಪಾಪ ಅಲ್ಲಿ ಪಪ್ಪ ವಿಡಿಯೋದಾಗಿನ್ನೂ ಅಳ್ಳತ್ತಿರು, ಹೊಟ್ಟೆ ಕಡ್ಲಿತಿರ್ಬೇಕು.
ನೋಡಿ ಹೆಂಗೆ ಅಂತ ನಿಮ್ಮ ಪಪ್ಪ ಮನಾರ ಮಟನ್ ಚಿಕನ್ ಮಾಡಿ ಕೊಡ್ಲಿಕ್ಕತ್ತ.
ಹ್ಞೂ, ಅದನ್ನ ರಾಗಿ ಮುದ್ದೆ ತಿಲ್ಲತ್ತಿರು ಅಲ್ಲ.
ನೋಡ್ರಿ, ಈಗ ಎಲ್ಲರೂ ತಮ್ಮ ತಮ್ಮ ಹೊಟ್ಟೆ ನೋಡ್ಕೋಬೇಕಾಗ್ತದ್ರಿ, ಹೌದಿಲ್ರಿ? ಹೊಟ್ಟಿಗೆ ಅನ್ನನೇ ಉಳ್ಳಿಲ್ಲ ಅಂತಂದ್ರೆ ಗಾಡಿ ಹೆಂಗೆ ನಡೀತದ್ರಿ? ನಡೆಯಲ್ಲಲ್ರಿ ಫ್ರೆಂಡ್ಸ್. ಅಂತಾರೆ ಆಮೇಲೆ ದೇವರೇ ಇಲ್ಲ, ಉಳ್ಳೇಬೇಕಾಗ್ತದ್ರಿ. ಬದುಕ್ಬೇಕಾದ್ರೆ ಮನುಷ್ಯ ಉಣ್ಬೇಕೇ ಆಗ್ತದ. ನೋಡ್ರಿ, ಈಗ ನಾವು ನಾಷ್ಟ ಮಾಡತ್ತೀವಿ. ಈಗ ನಾಷ್ಟದಾಗ ನಾ ಏನು ಮಾಡೀನಿ ಅಂದ್ರೆ, ಇಲ್ಲಿ ನೋಡ್ರಿ, ಈಗ ಅವಲಕ್ಕಿ ಮಾಡ್ಕೊಂಬಂಡೇನಿ ರೀ. ಕೊತ್ತಂಬರಿ ಒಂದು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇರ್ಲಾಕ ಬಿಡೋನ್ ಸುಮ್ ಬಿಟ್ಟೀನಿ. ಈಗ ಕೊತ್ತಂಬರಿ ಒಂದು ಇರ್ಲಾಕ ಅಂತ ಕೆಸಿನ ಚಂದ ಮಿಕ್ಸ್ನು ಮಾಡೋದಾಗಲ್ಲ ಆಗ್ಯದ್ರಿ. ಅಲ್ಲಿ ನಿಂತು ನನಗೆ ಇಲ್ಲೇ ತೊಗೊಂಬಂದ್ಬಿಟ್ಟೀನಿ ರೀ ನಾ. ಮತ್ತಂದ್ರೆ ಇಲ್ಲಿ ನೋಡ್ರಿ, ಈಗ ಮಜ್ಜಿಗೆ ಅದ ರೀ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ನಾಷ್ಟ.
ನಾಷ್ಟ ಮಾಡಮಿ. ನೀವು ತಂದಿದ್ದಕ್ಕೆ ಊಟ ಮಾಡಮಿ.
ನಾನು ನಿನಗೆ ನೋಡ್ಲತ್ತೀರ.
ಅವನ ಮುಖನೇ ಕಾಣಿಸಲ್ಲ ಆಗ್ಯದ ಅದ್ರಾಗ, ನಿಂದು ಕಾಣಿಸಲ್ಲ. ನೋಡ್ರಿ ಫ್ರೆಂಡ್ಸ, ನನಗೀಗ ಮಾತಾಡೋಕೆ ಯಾರು ಬಂದಿರಂದ್ರೆ ಸಕ್ಷಮ್ ಭಾರತಿನಿಂದ ಪ್ರತಿಭಾ, ಸಾಧನಾ, ಲಕ್ಷ್ಮೀ ದೀದಿ ಎಲ್ಲರೂ ಬಂದಿರು ನೋಡ್ರಿ ನಂಗೆ ಮಾತಾಡೋಕೆ.
ನನ್ನ ಬ್ಯಾಟ್ ನಡೀತದ ಹೋಗ್ಲತ್ತೀನಿ.
ಹಾಂ, ಚಿಕ್ಕು ಮಿಕ್ಕು ಇಲ್ಲಿ ತಳಗ ಆಡ್ತೀನಿ ಅಂತಲ್ಲತ್ತರಿ. ಪಾಪ ಅವ್ರು ಬಂದಿರ್ರಿ ಮಾತಾಡಕ್ಕೆ, ಮಾತಾಡ್ಕೆಸಿಂದ ಹೋದ್ರು. ಈಗ ಮಿಕ್ಕಂಡು ಫೋನ್ ತೊಗೊಂಡು ಕೆಸಿಂದ ಕುಂತು ಬಿಟ್ಟಿದ್ರಿ ಒಳಗೆ, ಫೋನೇ ಕೊಡಲಾಗಿದೆ, ವೀಡಿಯೋನೇ ಮಾಡೋದಾಗಲಿಲ್ಲ ನೋಡ್ರಿ. ಅವ್ರು ಬಂದಾಗ ಅದೇ ಮಾತಾಡತ್ತಿದ್ವಿ, ಅದೇ ವಿಡಿಯೋದಾಗ ನೋಡಿದ್ವಿ. ಅದೇ ಮಿಸ್ಕ್ಯಾರೇಜ್ ಆಗ್ಯದ ಅಂತ ಕೆಸಿನ ಅದಕ್ಕೆ ಮಾತಾಡೋಕೆ ಬಂದೀವಿ ಅಂದ್ರೆ ಪಾಪ ಬಂದಿರು, ಮಾತಾಡ್ಕೆಸಿನ ಹೋದರು. ರೇಣು ಮ್ಯಾಮ್ನು ಬರ್ಬೇಕಲ್ಲತ್ತಿರತ್ರಿ, ಬಟ್ ಏನೋ ಮೀಟಿಂಗ್ ಅದು ಅಂತ ಕೆಸಿ ಏನೋ ಕೆಲಸದಂದು ಬರೋದಾಗಲಿಲ್ಲ ಅಂತ ಅದೇ ಹೇಳಕತ್ತಿರೋರು. ಈಗ ನೋಡ್ರಿ ಸ್ವಲ್ಪ ಬ್ಲೀಡಿಂಗ್ ಆಗಾದ್ರೆ ಕಮ್ಮಿ ಆಗ್ಬಿಟ್ಟದ್ರಿ ನನಗೆ. ಆದ್ರೆ ಹೊಟ್ಟೆ ಅದಲ್ರಿ, ಅದು ಭಾಳ ಬ್ಯಾನಿ ಆಗ್ಲಕತ್ತದ್ರಿ ಫ್ರೆಂಡ್ಸ್ ನನಗೆ. ತೋ ಆರತಿ ಭಾಬಿ ಅಲ್ಲತ್ತಿರು 4-5 ದಿನನೇ ಆಗ್ತದೆ, ಅದಕ್ಕಿಂತ ಜಾಸ್ತಿ ಆಗಲ್ಲ. ಯಾಕಂದ್ರೆ ಅಕ್ಕಿನೂ ಮೊದಲು ಏನಂತಾರೆ ಎರಡೆರಡು ಸಲ ನಿಂತಿತ್ತಲ್ರಿ ಟ್ವಿನ್ಸ್ಗಳು ಇದ್ದು, ಅವಾಗ ಅಕ್ಕಿಗೆ ಹಿಂಗೆ ಇದು ಮಿಸ್ಕ್ಯಾರೇಜ್ ಆಗಿತ್ತಲ್ರಿ, ಅವಾಗ ಅಕ್ಕಿಗೂ ಹಾಗೆ ಆಗಿತ್ತು ಅಂತ ಹೇಳಕತ್ತಿಳ್ರಿ ಅಕ್ಕಿ ನನಗೆ. ಎಷ್ಟು ಖುಷಿಯಾಗಿರ್ಬೇಕಲ್ಲತ್ತೀನಿ ರೀ ವಾಪಸ್ಸೇ, ಬಟ್ ಆಗಲ್ಲ ಆಗ್ಯದ್ರಿ. ಯಾರಿಗೆ ಗೊತ್ತ್ರಿ ನನ್ನ ಹಣೆಬರಹದಾಗ ಏನು ಬರ್ತದೋ ಏನು ಏನು ಸುದ್ದಿ, ಹೌದಿಲ್ಲ ರೀ. ಏನು ಒಳ್ಳೇದಕ್ಕೆ ಆಗ್ಯದೋ ಏನು ಕೆಟ್ಟದಕ್ಕೆ ಆಗ್ಯದೋ ಎದಕ್ಕೆ ಆಗ್ಯದೋ ಏನು ಏನು ಸುದ್ದಿ ಅಂತ ಸಮಯ ಸಂದರ್ಭ ಟೈಮ್ ಬಂದಾಗೆ ಗೊತ್ತಾಗ್ತದೆ, ಹೌದಲ್ರಿ. ಅದೇ ಹೇಳ್ತೀನಿ ನೋಡ್ರಿ. ನನಗೆ ರಾತ್ರಿ ಪೂರ ಒದ್ದಾಡ್ತೀನಿ ನೋಡ್ರಿ, ಹಂಗತ್ತ ನನಗೀಗ ಹಗ್ಲತ್ತಿ ನಿದ್ದೆ ಬರ್ತದೆ ನೋಡ್ರಿ ಫ್ರೆಂಡ್ಸ್. ಏನೋ ಏನು ಸುದ್ದಿ ಗೊತ್ತಾಗಲ್ಲಾಗ್ಯದ. ನೋಡಮ್ರಿ ಏನಾಗ್ತದ ಏನು ಏನು ಸುದ್ದಿ ಅಂತ. ಹೊಟ್ಟೆ ಮಾತ್ರ ಭಾಳ ಬ್ಯಾನಿ ಅಲ್ಲತ್ತದ. ಅದ್ರಾಗ ಬೇರೆ ನೋಡ್ರಿ, ಈಗ ನಾಳೆಗೆ ಆರತಿ ಭಾಬಿ ಮನ್ಯಾಗ ಫಂಕ್ಷನ್ ಅದ. ಆರತಿ ಭಾಬಿ ನೀ ಬಾ ಬೇಕಾದ್ರೆ ಸುಮ್ಮ ಆರಾಮ್ಸೆ ಗಪ್ಪಾಗಿ ಮಕ್ಕೋಕತ್ತಿ ಒಂದು ಕಡೆಗೆ ಅಂತಲ್ಲತ್ತ. ನೋಡಮ್ರಿ, ಹೌದಿಲ್ರಿ. ಸಂತೋಷನು ಏನೋ ಬರ್ಲಕ್ಕೆ ಲೇಟೇ ಆಗ್ಲಕತ್ತದ. ಅವನು ಎಲ್ಲ ಬರ್ಬೇಕಂತ ಎಲ್ಲಕತ್ತಾನ, ಆದ್ರೆ ಈಗ ಸ್ಯಾಲ್ರಿ ಕೈಯಾಗ ಇರ್ಲಾರ್ದೆ ಯಾಕಡೆ ಬರ್ಬೇಕ್ರಿ. ಆಲ್ರೆಡಿ ಮೊದ್ಲಿಂದೇ ರೊಕ್ಕಗಳು ಕೊಟ್ಟಿಲ್ರಿ ಅವ್ರ ಆಫೀಸ್ನವರು. ಅವು ಭೀ ತೊಗೊಂಡು ಇವ್ರನ್ನೂ ತೊಗೊಂಡು ಎಲ್ಲ ಮಾಡ್ಕೊಂಡು ಬರ್ಬೇಕಲ್ರಿ. ನಮ್ಮದು ಎಲ್ಲ ಭಾಳ ಹೈರಾಣ ನಡ್ದದ್ರಿ ಈಗ.
ನೋಡಮ್ರಿ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ಬಂದ್ರಿ. ಅವ್ರು ಭೀ ಬಂದು ಮಾತಾಡ್ಕೇಸಿಂದ್ರ ಹೋಗ್ಯಾರ. ಈಗ ಚಾದು ಮಾಡ್ತೀನಂದ್ರೆ ಒಲ್ಲಂದ್ರೆ ಬರೀ ಬಿಸ್ಕಿಟ್ ಅಷ್ಟೇ ತಿಂದು ಕೇಸಿಂದ್ರ ಹೋದ್ರೆ. ಬರೀ ಬಿಸ್ಕಿಟ್ ಬಿಸ್ಕಿಟ್ ತಿಂದ್ರು ಒಣದು ಹೋದ್ರಿ.
ಗೈಸ್, ನಮ್ಮ ಬಾಜುದವರು ನಮಗೆ ಊಟ ಕೊಟ್ಟಾರ. ಇಷ್ಟು ಕೊಟ್ಟಾರ ನಮಗ.
ರಾತ್ರಿ. ಭಾಭಿ ಕೊಟ್ಟು ಊಟ ತಗೊಂಡ್ ಬಂದಾರ ನೋಡ್ರಿ.
ಇವ್ರು ಕೊಟ್ರಿ.
नहीं, वो वीडियो बना रहा है वो. नहीं, मेरा यूट्यूब चैनल है, मैं यूट्यूब में वीडियो बनाती हूँ. ಫ್ರೆಂಡ್ಸ್, ಇವ್ರು ಇಲ್ಲಿ ನಮ್ಮ ಬಾಜು ಮನೆ ಭಾಬಿ ಹರ ರೀ. ಸೊ ಆಕಿಗೆ ಆರಾಮಿಲ್ಲ ಅಂತ ಈಗ ಗೊತ್ತಾಗ್ಯದ ಅಂತ. ತೋ ಪಾಪ ಊಟ ತಂದು ಕೊಟ್ಟರೆ. Thank you Bhabhi, thank you so much. आपने क्यों इतना तकलीफ किया? ಪಾಪ ಇಷ್ಟೊಂದು ರೊಟ್ಟಿ, ಚಪಾತಿ, ರೈಸು ಎಲ್ಲ ತಂದು ಕೊಟ್ಟೆ. Thank you Bhabhi, thank you so much. ಆ್ಯಕ್ಚುಲ್ದಾಗ ಅವ್ರು ಬಿಹಾರ್ ಸೈಡ್ದವ್ರು ಅದ ರೀ ಅವರು. ನೋಡ್ರಿ, ಇದು ಬಾಜು ಮನೆ ಭಾಬಿ ಹರಲ್ರಿ, ಪಾಪ ಅವ್ರು ಊಟ ತಂದು ಕೊಟ್ಟರು. ಆಕಿಗೆ ಆಯಿ ಹೇಳ್ದ ಅಂತ ಅಂಬಿಕಾ ಹಿಂಗಾಗ್ಯದ ಅಂತ. ಇಲ್ಲಿ ಯಾರು ಯಾರಿಗೆ ಗೊತ್ತೇ ಆಗಂಗಿಲ್ಲ ನೋಡ್ರಿ. ತೋ ಪಾಪು ಬಂದಿದ್ದಲ್ರಿ, ಪಾಪುಗ ಸ್ವಿಗ್ಗಿ ಝೊಮ್ಯಾಟೋದಾಗ ಕೆಲಸ ಅದು ನೋಡ್ಲತ್ತಿದ್ವಲ್ರಿ. ತೋ ಇವ್ರ ಮನೆಯವ್ರ ಜೊತೆನೇ ಹೋಗ್ಲಕತ್ತಿದ್ರಿ. ಅವ ಒಂದಿನ ಹೋಗಿದ್ದಲ್ರಿ. ನೋಡ್ರಿ ಹ್ಯಾಂಗೆ ಮಾಡ್ತಾನೆ ನೋಡ್ರಿ ಈಗ.
ಕುಡಿ ಕುಡಿ. ನನ್ನ ಕೂಶ, ನನ್ನ ಕೂಶ, ಕುಡಿ. ಇನ್ನ ಬೇಕಾ? ಇನ್ನ ಬೇಕಾ?
ಇಲ್ಲ. ಎಟ್ರೆ ಪಟಾಯಿಸ್ತಾನೆ ರೀ, ಸಿಕ್ಕಾಪಟ್ಟೆ ಪಟಾಯಿಸ್ತಾನೆ ನೋಡ್ರಿ. ಸೊ ಭಾಬಿ ಬೆಳಗ್ಗೆ ಬಂದಿದ್ರು. ಈ ಬೆಳಗ್ಗೆ ದುಕಾನ್ಗೆ ಹೋಗೋ ಟೈಮ್ನಾಗ ಬಂದಿದ್ರು. ಏನು ಬೇಡಪ್ಪ, ನೀ ಸುಮ್ಕೊಂತ. ಮತ್ತು ಮಿಕ್ಕು ಕರ್ಕೊಂಡು ಹೋದ್ರು ದುಕಾನ್ಗೆ. ಯಾಕಂದ್ರೆ ನಾನು ಇವ್ನಿಗೆ ದುಕಾನ್ ಕಳಿಸ್ಲತ್ತಿದ್ದಲ್ರಿ. ಅವಲಕ್ಕಿ ತೊಗೊಂಬ ಅಂದ್ರೆ ಇವ್ನಿಗೆ ಗೊತ್ತೇ ಆಗಲ್ಲ ಆಗಿತ್ತು. ಪೋಹಾ ಇತ್ ಕಿತ್ನೆ ಕಲ್ಲ ಈ ಕರು ಓ ಕರು ಮಾಡ್ಕೋತ ನಿಂತ. ತೋ 100 ರೂಪಾಯಿ ಕೊಟ್ಟು ಕಳಿಸಿದ, ಒಂದು ಅವಲಕ್ಕಿ ಪ್ಯಾಕೆಟ್, ಒಂದು ಮಜ್ಜಿಗೆ ಪ್ಯಾಕೆಟ್ ತೊಗೊಂಡು ಬರುವ ಅದಕ್ಕೆ ಅವ ಇವಾಗ ಕಲ್ಲಿಗೆ ಹೋಗಿದ್ದಾರೆ ರೀ.
ಅವ್ರು ನನಗೆ ಚೋಲೆ ಗುಲ್ಜಿ ತಿನ್ಸು.
ಅವ್ರು ಚೋಲೆ ಕುಲ್ಚೆನೂ ತಿಂದಾರತ್ತಿವ್ರು. ಈಗ ಚಿಕ್ಕಣ್ಣ ನೋಡ್ರಿ, ಆಲ್ರೆಡಿ ಆರತಿ ಭಾಬಿ ಮನೆಗೆ ಹೋಗ್ಯಾನ್ರಿ ಊಟ ತೊಗೊಂಬರ್ಲಕ್ಕ. ತೊಗೊಂಡು ಹೊಂಟಿರ್ಬೇಕ್ರಿ ಅವ ಈಗ. ಇವ್ರಿಗೆ ನಾ ಬ್ಯಾಡೆ ಅಂದಿನ, ಏನ್ರ ಮಾಡ್ಕೊಳ್ಳ ಅಂದ್ರೆ. ಈಗ ನೋಡ್ರಿ ಪಾಪ, ಜಾಸ್ತಿ ಅವ್ರದ್ದು ನಂದು ಏನೂ ಪರಿಚಯ ಇಲ್ಲ, ಏನೇ ಇಲ್ರಿ. ಬರೀ ಹಾಯ್ ಹಲೋ ಅಷ್ಟೇ ಅದ ರೀ. ಹಿಂಗೆ ಕೂತ್ ನಾವು ಮಾತಾಡಿಲ್ಲ ಒಂದಿನ ಭೀ ಏನಿಲ್ಲ. ಹಿಂಗೆ 2 ನಿಮಿಷ ಹಿಂಗೆ ಮಾತಾಡ್ತೀವಿ, ಹೋಗ್ತೀವಿ. ಅವ್ರ ಮಗಳ ಜೊತೆ ಪಪ್ಪಿ ಕೊಡೋದು ಹೋಗೋದು ಇಷ್ಟೇ. ಸೊ ಪಾಪಕ್ಕೆ ಈಗ ಊಟದ್ದು ತಂದ್ಕೇಸಿ ಏನೋ ಕೊಟ್ಟ. ಈಗ ನಮ್ಮ ಚಿಕ್ಕಣ್ಣನೂ ಹೊಂಟಿರ್ಬೇಕ್ರಿ ಊಟ ತೊಗೊಂಡು ಆರತಿ ಭಾಬಿ ಮನೇಲಿ. ಈಗೆಲ್ಲ ಡಬಲ್ ಡಬಲ್ ಆಗ್ಯದ ನೋಡ್ರಿ ಈಗ.
ಇದು ರಾತ್ರಿದು, ಇದು ಈಗಿಂದು.
ಛೇ ಛೇ ಛೇ, ಈಗ ಪ್ಲ್ಯಾನಿಂಗ್ನು ಮಾಡ್ದನ. ಈಗ ಇದು ರಾತ್ರಿ ಉಣ್ತಾನಂತ, ಆರತಿ ಭಾಬಿ ಕೊಟ್ಟಿದ್ದು ಈಗ ಉಣ್ತಾನಂತ.
ಯಾಕಂದ್ರೆ ಅದು ಜಾಸ್ತಿ ಅದ.
ಯಾಕಂದ್ರೆ ಇದು ಜಾಸ್ತಿ ಅದಂತದ್ದು ರಾತ್ರಿ ಉಣ್ತಾನಂತ್ರಿ ಅವ.
ನೋಡ್ರಿ ಫ್ರೆಂಡ್ಸ, ಈಗ ಇನ್ನಾಗಳೇ ಬಾಜು ಮನೆ ಭಾಬಿನೂ ಊಟ ತಂದು ಕೊಟ್ಟಾರ. ಈಗ ರೀ ನಮ್ಮ ಚಿಕ್ಕಣ್ಣ ಹೋಗ್ಕೇಸಿನ ನೋಡಿ, ಆರತಿ ಭಾಬಿ ಮನೆ ನಿಂತನ ಊಟ ತೊಗೊಂಬಂದ ನೋಡ್ರಿ.
ಬೋನಸ್.
ಏನು ಬೋನಸ್? ಇವ ಆ ಕಡೆ ಹೋಗ್ಯಾನ, ಇವ್ರು ಈ ಕಡೆ ಕೊಟ್ಟಾರ್ರಿ. ಇವ ಹೊಂಟಿದೇನೋ ಇಲ್ಲ ಹಾದ್ಯಾಗ ಈಗ. ಅವ್ರಿಗೆ ನಾ ಬ್ಯಾಡೆ ಅಂದಿದ್ದಿಲ್ಲ ಅವ್ರಿಗೆ ಬಾಜು ಮನೆಯವ್ರು ಹೋದಿ ಊಟ ಕೊಡ್ಲಕ್.
ನನಗೇನು ಗೊತ್ತು?
ಬೆಳಗ್ಗೆ ಹೇಳತ್ತಿಲ್ಲ ಖಾನಾ ಬನಾಕೆ ದೂಂಗಿ ಅಂತ. ಬೆಳಗ್ಗೆ ಹೇಳ್ತಿದ್ದಿಲ್ಲ ಅಲ್ಲಿ ದುಕಾನಕ್ಕೆ ಹೋಗೋ ಟೈಮ್ನಾಗ ನಿಮ್ಗೆ ಏನ್ರೆ ಮಾಡ್ಕೊಳ್ಳೇನಂತ. ನಾರೇ ಬ್ಯಾಡ ಅಂದೆ. ಯಾಕಂದ್ರೆ ರೀ ಅವ್ರಿಗೆ ನಮ್ದು ಏನು ಮಾತಿಲ್ಲ ಕತಿಲ್ಲ ಯಾವಾಗ.
ಮಾತಿಲ್ಲ ಕತ್ತಿ ಇಲ್ಲ.
ಬರೀ ಹಾಯ್ ಹಲೋನೇ ಇತ್ತು ಪಾಪ. ಅಂದ್ರೆ ಬಿ ಅವ್ರ ಮಗಳಿಗೆ ಹೋಗ ಬರೀ ಹಾಯ್ ಹಲೋನೇ ಮಾಡ್ತಿದ್ವಿ ನಾವು ಹೋದೆ. ಅವ್ರ ಜೊತೆ ಕೂತ್ ಎಂದು ಮಾತಾಡಿಲ್ರಿ ಏನು.
ಅವ್ರ ಮನೆ ಖತರ್ನಾಕ್ ಅದ.
ಹಾಂ, ಅವ್ರ ಮನಿಗೂ ಹೋಗಿಲ್ರಿ ನಾ ಇನ್ನ ತನ. ಇನ್ನ ಅವರೇ ಎರಡು ಸಲ ಇಲ್ಲ ಮನೆ ಬಲ್ಲಿ ಬಂದಾರ ಹೋಗ್ಯಾರ, ಬಟ್ ನಾ ಅವ್ರ ಮನಿನೂ ನೋಡಿ ಅವ್ರ ಮನಿನೂ ಹೋಗಿಲ್ಲ.
ಕಿಸ್ಕಾ ಬರ್ತಾ?
ಓ, ಪಾಪ ತಂದ್ ಕೆಸಿಂದ ಕೊಟ್ಟಾರ ನೋಡ್ರಿ. ಅಕ್ಕಿನ ಎಷ್ಟು ಬ್ಯಾಡ ಅಂದಿದಿಲ್ಲ, ಎಷ್ಟು ಬ್ಯಾಡ ಅಂದಿದ್ದಿಲ್ಲ.
Yes, brothers.
ಏ, ನೋಡ್ರಿ ಹೆಂಗ್ ಮಾಡ್ತಾರೆ ನೋಡ್ರಿ. ತೋ ಪಾಪ ಕೊಟ್ಟ
ಹಿಂದಿಂದ ಬರಬೇಡ ಬರಬೇಡ.
ಆರತಿ ಭಾಬಿ.
अब बैंगन का भरता खा लो अच्छे से।
ಆರತಿ ಭಾಬಿ ಇಷ್ಟು ಬದ್ನಿಕಾಯಿ ಭರ್ತ ಕೊಟ್ಟು ಕಳ್ಸ್ಯಾರ್ರಿ, ಮತ್ತಂದ್ರೆ ಚಪಾತಿ ಕೊಟ್ಟು ಕಳ್ಸ್ಯಾರ. ಈಗ ನೀವು ಉಣ್ತೀರಂದ್ರೆ ನೋಡ್ರಿ, ನನಗ್ರೆ ಹಶು ಇಲ್ರಿ. ಯಾಕಂದ್ರೆ ನನಗೆ ಹೊಟ್ಟೆ ಒಂದು ಬ್ಯಾನಿ ಅಲ್ಲತ್ತದ ಮ್ಯಾಗೆ ನಿಂತು ನನಗೆ ಇನ್ನಾಗ ನಾ ಅವಲಕ್ಕಿ ತಿಂದು ನಂಗೆ ಒಲ್ಲ ಅನಿಸ್ತದ. ಈಗ ಇಬ್ರು ಊಟ ಮಾಡ್ರವ, ನಾ ಜರ ಮಕ್ಕೋತೀನಿ. ನಂಗೆ ಯಾಕೋ ಈಗ ನಿದ್ದೆ ಬಂದಂಗೆ ಆಗ್ಲಕತ್ತದ್ರಿ ಫ್ರೆಂಡ್ಸ್ ನನಗೆ. ಇವರಿಗೆ ಊಟ ಮಾಡಿಸ್ತೀನಿ.
तुमसे बनाती हूँ।
ನೋಡ್ರಿ ಫ್ರೆಂಡ್ಸ್, ಈಗ ಈ ಚಿಕ್ಕು ಮಿಕ್ಕು ಈಗ ಊಟ ಮಾಡತ್ತಾರೆ. ನನ್ನ ಕೆಲರೆ ಆಗಲ್ಲ. ಇಬ್ರು ಸಾಬ ನೋಡ್ರಿ ಈಗ ಮಸ್ತನತ್ತೀಗ ಊಟ ಕುಂತಾರ.
ಇದು ಎಲ್ಲ ನಮಗ ತಿನ್ನದ ಘಪ ಘಪ ತಿನ್ನಪ್ಲೆ.
ನೋಡ್ರಿ ಹೆಂಗೆ ಹೇಳ್ತಾರೆ ನೋಡ್ರಿ.
ಮಾಡತ್ತೀವಿ.
ತೋ ಈಗ ಊಟ ಮಾಡಂಬರ್ರಿ. ಈಗ ನಾ ಅಂತೂ ಉಣಂಗಿಲ್ಲ ನೋಡ್ರಿ, ಅವರಿಬ್ರು ಉಣ್ತಾರ ಸಾಬ್ರು. ಆರತಿ ಭಾಬಿ ಅಂದ್ರೆ ಆ ಚಪಾತಿ ಮತ್ತಂದ್ರೆ ಇದು ಬದ್ನಿಕಾಯಿ ಭರ್ತ ಕೊಟ್ಟು ಕಳ್ಸ್ಯಾರಿ. ಮತ್ತಂದ್ರೆ ಇದು ಬಾಜು ಮನೆ ಭಾಬಿ ಅಂದ್ರೆ ಈಗ ಬೊಗಣಿ ತುಂಬ ಅನ್ನ ಕೊಟ್ಬಿಟ್ರ ಬ್ಯಾಡ ಅಂದ್ರೆ ಭೀ. ಹ್ಞೂ, ಇದು ಎಷ್ಟು. ಹ್ಞೂ, ಅವ್ರು ಸ್ವಲ್ಪ ಅವ್ರ ಸಲುವಾಗಿ ತಕೊಂಡು ಉಳ್ಕಿದ್ ಕೊಟ್ಟಾರ, ನಿಮ್ಮ ಅಕ್ಕ ಊಟ ಮಾಡ್ತಾರ ಅಂದ್ಗೆಸಿನ. ತೋ ಒಂದು 12 ಚಪಾತಿ ಕೊಟ್ಟಾರ. ಮತ್ತಂದ್ರೆ ಇದು ಮಿಕ್ಸ್ ವೆಜ್ ಮಾಡ್ಯಾರ, ಅದು ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವರು. ನೋಡ್ರಿ ಈಗ ಇಬ್ರು ಸಾಬ್ರಿಗೆ ಈಗ ಊಟ ಹಾಕೊಟ್ಟಿನಿ. ಅಲ್ಲಿ ನೋಡ್ರಿ ಅವ್ರಿಬ್ರು ಊಟ ಮಾಡತ್ತಾರ, ನಾರೇ ಮಾಡಲ್ಲ ಇಲ್ಲಿ. ನಂಗೆ ನೆಗಡಿ ಒಂದು ಹಚ್ಕೊಂಡು ಮಕ್ಕೊಂಡ್ಬಿಡ್ತೀನಿ ರೀ. ಇನ್ನ ಉಲ್ಟಿನೂ ಒಂದು ಬಂದಂಗೆ ಆಗ್ಲಕತ್ತದ್ರಿ ಫ್ರೆಂಡ್ಸ್. ಈಗ ಊಟ ರೀ ನನಗೆ ಹೋಗಲ್ಲ, ನಾನು ನಾಷ್ಟ ಮಾಡೀನಿ. ಯಾಕೋ ಭಾಳ ತ್ರಾಸ ಆಗ್ಲತ್ತದ್ರಿ ನನಗೆ ಹೊಟ್ಟೆ ವಾಪಸ್ಸೆ. ಈಗ ಶಿಸ್ತಾಗಿ ಊಟ ಮಾಡ್ರಿ, ಗಪ್ಪಾಗ ಬಂದು ನನ್ನ ಬಾಜು ಮಕ್ಕೊಂಬಿಡ್ರಿ. ಇಲ್ಲಾಂದ್ರೆ ಇವ್ರಿಬ್ರು ಭಾಳ ಚಾವ್ ಮಾಡ್ತಾರೆ. ಒಂದು ಸ್ವಲ್ಪ ಓದ್ಯಾರ್ರಿ, ಆಟ ಆಡ್ಯಾರ, ಈಗ ಅಂದ್ರೆ ಕೂತಾರ ಊಟ ಮಾಡ್ಕೋತ. ಊಟ ಆದಕ್ಕೆ ಇವ್ರು ಇನ್ನೂ ಸ್ವಲ್ಪ ಮಂಗಸ್ ಬಿಡ್ತೇವ್ರಿ ನಾ. ಈಗ ಸುಮ್ ಕೂತಾರಲ್ರಿ ಅವ್ರಿಬ್ರು ರೀ, ಭಾಳ ಚಾವ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಚಾವ್ ಮಾಡ್ತಾರೆ ಅವ್ರಿಬ್ರು. ಈಗ ಶಿಸ್ತನತ ಊಟ ಮಾಡ್ರಿ. ಅನ್ನ ಅದ, ಪಲ್ಯ ಅದ, ಭರ್ತ ಅದ, ಚಪಾತಿ ಅವ, ಎಲ್ಲದ ಶಿಸ್ತಾಗಿ ಊಟ ಮಾಡ್ರಿ ಇಬ್ರು, ಓಕೆನಾ? ಆಮಮ್ಮ ನೋಡ್ರಿ, ಅದಕ್ಕೆ ಅಂತ ಮನುಷ್ಯ ತಮ್ಮ ನಾಲ್ಗೆ ಸಾಪ್ ಇರ್ಬೇಕು. ಚಿಕ್ಕಿನ ಅಂದ್ರೆ ಯಾರ ಜೊತೆ ಜಗಳ ಆಡ್ತೀನಿ, ಏನ್ರೆ ಮಾಡ್ತೀನಿ. ಸ್ಪೆಷಲಿ ಆಂಟಿ ಜೊತೆ ನಮ್ಗೆ ಜಾಸ್ತಿ ಮಾತಾಡಕತ್ತಿದೆ ಏನ್ರ ಏನೂ ಇಲ್ರಿ. ಮುಂಜಾನೆ ಬಂದಿದ್ರಿ ಅವರು, ಅದಕ್ಕೆ ಕೇಳಿದ್ರು, ನಿಮಗೆ ಆರಾಮಿಲ್ಲ ಅಂತಲ್ರಿ, ಹಿಂಗೆ ಹಿಂಗೆ ಆಗ್ಯದ, ಆಯಿ ಹೇಳಕತ್ತೇಳು ಅಂತಂದ್ರು.
ಈಕಿ ಆಯಿ ಇಷ್ಟು ಮಾತಾಡಕಿನಿ ನನಗೆ ಇನ್ನತನ ಒಂದು ಚಾ ಕೊಟ್ಟಿಲ್ಲ, ಏನೂ ಮಾಡಿಲ್ಲ. ಬಟ್ ಪ್ರಣವ್ರ ಮಮ್ಮಿನೂ ಊಟ ಅದು ಕೊಟ್ಟಾರಿ. ಅವಾಗ ಅವಾಗ ಹೋದಿರಿ ಪಲ್ಯ ಅದು ಎಲ್ಲ ಹಚ್ಕೊಟ್ಟಾರ. ಮಟರ್ ಅದು ಅದು.
ಮಟನ್.
ಸೊ ನೋಡ್ರಿ ಫ್ರೆಂಡ್ಸ, ಸೊ ಅವ್ರದ್ದು ನಂದು ಯಾವುದು ಮಾತಿದ್ದಿಲ್ಲ, ಬಟ್ ನಾನೇ ಶಾಕ್ ಆಗೇನ್ರಿ ಅವ್ರ ಜೊತೆ ನನ್ನ ಮಾತಿಲ್ಲ ಕತ್ತಿಲ್ಲ.
ಸಾರಿ ಫುಲ್.
ಇಲ್ಲಿದಿಲ್ಲೇ ಸೇಮ್ ನಮ್ದು ಹೆಂಗೆ ರೂಮ್ ಅದಲ್ಲ, ಆ್ಯಸ್ it is opposite ಅವ್ರ ಮನೆ ಅದ ರೀ. ಅವ್ರ ಮನೆಗೆ ನಾ ಎಂದೂ ಹೋಗಿಲ್ಲ. ಬಟ್ ಅವ್ರ ಸಣ್ಣದೊಂದು ಮಗಳಾರ ಇಲ್ಲ ಚಿಕ್ಕು, ಹೋಗಾಗ ಬರಾಗ ಬಟ್ ಆಕಿ ಹಾಯ್ ಹಲೋ ಮಾತಾಡೋದು, ಪಪ್ಪಿ ಕೊಡೋದು ಅಷ್ಟೇ ಮಾಡ್ತೀವಿ ರೀ ನಾವು.
ಅಕ್ಕಿಂದೆಲ್ಲ ಒಂದು ಹೆಸರು ಅದಿತಿ, ಅದಿತಿ ಮತ್ತೆ ಇನ್ನೊಂದು ಅದ.
ಹ್ಞೂ.
ಎರಡು ಹೆಸರು.
ಅಚ್ಚಾ, ನೀವು ಇದು ಮುಂಜಾ ಹೋಗಿದ್ದಾರಲ್ಲ ಅವಾಗ ಹೇಳ್ತೆ. ಸೊ ಪಾಪ ಅವರು
ಅವ್ರ ಮನಿ ಖುಲ್ಲಾ ಅದಲ್ಲ ಬಾಲ್ಕನಿ, ಅದು ಭಾಳ ಇಷ್ಟ ಅವ್ರ ಮನಿ ಬಾಲ್ಕನಿ. ಎಲ್ಲ ಅವ್ರ ಬಾಲ್ಕನಿ ಹಂಗದಲ್ಲ ಅವ್ರು.
ಅವ್ರದ್ದು ಓಪನ್ ಬಾಲ್ಕನಿ ಇದಾರ.
ಅಲ್ಲ, ಸ್ವಿಮ್ಮಿಂಗ್ ಪೂಲ್ ಬಿ ಹಚ್ಚಬಹುದು.
ದನ ಕಾಯೋನೆ ಸ್ವಲ್ಪ ಛತ್ ಮುಂದೆ ಬಂದದಲ್ರಿ, ಅಲ್ಲಿ ಛತ್ ಮ್ಯಾಗ ಕುಂದಿರ್ತಾರ.
ಮತ್ತೆ ಹೆಂಗೆ ನೀರು ಕೆಳಗೆ ಬೀಳಿಸ್ತೀವಿ.
ಆಕಿ ಹೋಗ್ತಾ ಬರ್ತಾ ಎಲ್ಲರಿಗೂ ಹೇಳ್ತಾವ ಅನ್ಕೋತ ಉಳ್ಕೋತಿರ್ತಾವ ಅವ್ರ ಮಗಳು ಎಲ್ಲರಿಗೂ.
ये भाई लोग क्या बोल गया बाबा.
ನೋಡ್ರಿ, ಜೈ ಬಬ್ಬಾಕಿ ಅಂತ. ಅವ್ರಿಗೆ ಅವ್ರು ಊಟ ಮಾಡತ್ತಾರೆ ಇಬ್ರು ಸಾಬ್ರು. ಈಗ ನೋಡ್ರಿ, ಇಬ್ರು ಸಾಬರೀಗ ಟ್ಯೂಷನ್ ಹೋಲಕ್ಕೆ ರೆಡಿ ಆಗ್ಲಕತ್ತಾರ ನೋಡ್ರಿ. ಊಟ ಮಾಡಿ ಮಕ್ಕೊಂಡಿದ್ರು, ಈಗ ಟ್ಯೂಷನ್ ಹೋಲತ್ತ ಇಬ್ರು. ಈಗ ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋದ್ಬಾಕ ಸಂತೋಷ್ ಅವ್ರು ಫೋನ್ ಮಾಡಿದ್ರು, ಮಾತಾಡ್ದೆ. ಅವ್ರಿಗೂ ಜ್ವರ ಹೊಂಟಾವ. ಎಲ್ಲಿ ನಿನ್ನೆ ಹೊಟ್ಟೆದು ಬ್ಯಾನಿ ಅಲ್ಲದ ಅವ್ರಿಗೂ ಹೊಟ್ಟೆದು ಖರಾಬ್ ಆಗ್ಯದಲ್ಲತ್ತೀರು. ಸೊ ಈಗ ಅವನಿಗೆ ಫುಲ್ ಜ್ವರ ಗಿರ ಎಲ್ಲ ಬಂದ್ಬಿಟ್ಟದಂತ. ಅಲ್ಲಿ ಅವರು ನಾವಿಲ್ಲಿ ಫುಲ್ ಎಲ್ಲ ಟೆನ್ಷನ್ ಟೆನ್ಷನ್. ನೀವೆಲ್ಲರೂ ಕೇಳತ್ತೀರಿ, ಸಂತೋಷಣ್ಣ ಎಲ್ಲರ ಯಾಕೆ ಬರಲ್ಲಾಗ್ಯಾರ, ಏನು ಏನು ಸುದ್ದಿ ಅಂತ ಕೇಸಿಂದ ಜಗಳ ಆಗ್ಯದೇನು, ಬಿಟ್ಟಿರೇನು ಅಂತ ಎಷ್ಟು ಜನ ಏನೇನೋ ಕ್ವಶನ್ಸ್ಗಳು, ಭಾಳಷ್ಟು ಜನ ತಲೆಯಾಗ ಏನೇನೋ ಓಡತ್ತದ. ಹಾಗೇನು ಇಲ್ಲರಿ ಫ್ರೆಂಡ್ಸ. ಜಾಬ್ ಪರ್ಪಸ್ ಕರ್ನಾಟಕದಾಗ ಹರ ರೀ ಆ್ಯಕ್ಚುಲ್ದಾಗ ಅವರು. ಬಟ್ ಈಗ ಕರ್ನಾಟಕದಾಗ ಎಲ್ಲರ ಏನು ಏನು ಸುದ್ದಿ ಅಂತ ಕೇಸಿ ನಾ ಬಂದ ಬಳಕೆ ಹೇಳ್ತೀನಿ. ಯಾಕಂದ್ರೆ ಈಗ ಒಂದು ತಿಂಗಳ ಸಲುವಾಗಿ ಹೋಗಿದ್ದಾರೆ ಅವರು. ಒಂದು ತಿಂಗಳನ್ನ ಮಾಡಿ ನೋಡ್ತೀನಿ, ನನಗೆ ಓಕೆ ಅನ್ನಿಸ್ತಂದ್ರೆ ಎಲ್ಲ ಆ ಕಡೆ ಸೆಟಲ್ ಆಗಮ್ಮ, ಇಲ್ಲಾಂದ್ರೆ ನೋಡಮ್ ಬೇರೆ ಕಡೆಗೆ ಅಂತೆಲ್ಲ ತಿರ್ತು. ನಾನು ಅದಕ್ಕೆ ಸುಮ್ಮನೆ ಯಾಕೆ ಸುಮ್ಮನೆ ಹೇಳ್ಬೇಕು ಈಗ ಎಲ್ಲರಿಗೆ ಪಾಪ ಆಸೆ ಹುಟ್ಟಿಸ್ದಂಗೆ ಆಗ್ತದಲ್ಲ ಅಂದ್ಗೆ ಸೇರ ಹೇಳಿದಿಲ್ಲ ರೀ ನಾನು. ಮತ್ತು ಸಂತೋಷ್ ಈಗ ನಾಳೆ ನಾಡ್ದು ಹೊಂಟಾರಿ ಕರೀಲಿಕ್ಕೆ ನಮಗೆ. ತೊ ಬಂದ ಬಳಿಕ ನೋಡಮ್, ಕೂತಿ ಮಾತಾಡ್ತೀವಿ, ಏನು ಏನು ಡಿಸಿಷನ್ ತೊಗೊಂಡು ಏನು ಆ ಕಡೆ ಶಿಫ್ಟ್ ಆಗ್ತೀವಿ, ಏನು ಇಲ್ಲೇ ಇರ್ತೀವಿ, ಏನು ಏನು ಸುದ್ದಿ ಅಂತ ಎಲ್ಲ ಪಜಲ್ದಾಗ ನಡ್ಲಿಕತ್ತದ ನೋಡ್ರಿ ಎಲ್ಲನೂ. ಸೊ ಇಲ್ಲೇ ನಾವೇನು ಬಿಟ್ಟಿಲ್ಲ, ನಾವೇನು ಜಗಳ ಆಡಿಲ್ಲ. ಹೊಂಟಾರಿ ಕರೀಲಿಕ್ಕೆ ಹೊಂಟಾರ ಅವ್ರು ಭೀ ನಮಗೀಗ ಇಲ್ಲಿ. ಅಟ್ಲೀಸ್ಟ್ ನಾವು ಶಿಫ್ಟ್ ಆಗ್ತೇವೆ ಬಿಡ್ತೇವೆ ಸೆಕೆಂಡ್ರಿ, ಬಟ್ ಊರಿಗೆ ಒಯ್ದೊಂದು ಸ್ವಲ್ಪ ದಿನ ಬಿಡ್ತೀನಿ ಅಂದಾರ ಅವರು. ಸಿಚುವೇಶನ್ ಈಗ ಎಲ್ಲ ಸ್ವಲ್ಪ ಭಾಳ ಖರಾಬ್ ಅದ. ಮ್ಯಾಗ ನನ್ನ ಫ್ರೆಂಡ್ ಅದು ಫೋನ್ ಮಾಡಿದ್ರಿ, ಎಲ್ಲರ ಜೊತೆ ಮಾತಾಡ್ತೆ, ಹಂಗೆ ಹಿಂಗೆ ಮಾಡ್ಕೊಂಡು ಟೈಮೇ ಹೋಗ್ಬಿಡ್ತ್ರಿ. ಯಾಕಂದ್ರೆ ಹೊಟ್ಟೆ ಭಾಳ ಬ್ಯಾನಿ ಎಲ್ಲ ತಿತ್ರಿ. ಹಂಗಂತ ಕೇಸಿಂದ ಊಟನೇ ಮಾಡಿ ನೋಡ್ರಿ. ಬೇಕಾದ್ರೆ ಚಿಕ್ಕು ಮಿಕ್ಕು ನೀವು ಕೇಳ್ಕೊರಿ. ಹೊಟ್ಟೆ ಫುಲ್ ಫುಲ್ಲು ಕುಟ್ಟು ಹಿಡ್ಲಿಕತ್ತದ್ರಿ ನನಗೆ. ನಿನ್ನೆ ನೈಟ್ ಹಿಡಿದ್ರೆ ಬ್ಲೀಡಿಂಗೇ ಕಮ್ಮಿ ಆಗ್ಯದ, ಬೆಳಗ್ಗೆ ಹಿಡಿದ್ರೆ ನಂಗೆ ಬ್ಲೀಡಿಂಗೇ ಆಗಿಲ್ಲ ರೀ ಫ್ರೆಂಡ್ಸ. ಸೊ ಮಿಕ್ಕ ದುಕ್ಕ ಜ್ವರ ಆದಂಗೆ ಆಗಿತ್ತು.
ಅದು ಆದ್ಬೇಕಾಗಿಲ್ಲ. ಈಗ ಅವ್ರಿಬ್ರು ಟ್ಯೂಷನಿಂದ ಬಂದಾರ. ಬಂದ್ಬಾಕ ಇಬ್ಬರು ಕಲ್ತ್ ಕೇಸಿಂದ ನೋಡ್ರಿ, ಮತ್ತಿನ್ನ ಎರಡೆರಡು ಚಪಾತಿ ತಿಂದಾರ ಅವರು. ಪಲ್ಯ ಅದು ಕೊಟ್ಟಾರ, ಭಾರಿ ಚಂದ ಆಗ್ಯದ, ಭಾರಿ ಚಂದ ಆಗ್ಯದ ಅನ್ಕೋತ ತಿಂದು ಕೇಸಿಂದ ರೋಲ್ ಮಾಡ್ಕೊಂಡು ತಿಂದರು. ಅಲ್ಲಿ ಮ್ಯಾಗ ಒಬ್ಬರು ಇರ್ತಾರಲ್ರಿ, ನಮ್ಮ ಮ್ಯಾಗ್ನು ಈಗ ಎಲ್ಲರೂ ಒಬ್ಬೊಬ್ರು, ಈಗ ನವರಾತ್ರಿ ಸ್ಟಾರ್ಟ್ ಆಗ್ಯದ್ರ, ಮ್ಯಾಗ ಒಬ್ಬರು ಭಾಬಿ ಇರ್ತಾರೆ, ಅವರು ಇದು ಮಾಡಿದ್ರು, ಕೀರ್ತನ್ ಮಾಡಿಸಿದ್ರು, ಪೂಜಾ ಮಾಡಿಸಿದ್ರಿ ಅವರು. ತೊ ಕರೆದಿದ್ರು, ಬಟ್ ನಾರೇ ಹೋಗೋದಾಗಲ್ಲಲ್ಲ ಹಂಗಂತ ಕೇಸಿಂದ ನಾ ಹೋಗಿದ್ದಿಲ್ಲ. ಚಿಕ್ಕು ಮಿಕ್ಕುಗೂ ಕರೆದ್ರು, ಬಟ್ ಅವ್ರನ್ನ ಟ್ಯೂಷನ್ ಕಳಿಸ್ಬಿಟ್ಟೆ. ಸುಮ್ಮನೆ ಹಿಂಗಾಗದು ಮನೆಗೆ ಯಾಕೆ ಕಳಿಸ್ಬೇಕಂತ ಕೇಸಿಂದ. ಅವ್ರ ಮಗ ಬಂದಿದ್ದ, ಮೂರು ಬಾಳೆಕಾಯಿ ತೊಗೊಂಡು ಕೇಸಿಂದ ಅವರಿಬ್ಬರಿಗೆ ಒಂದೊಂದು, ನನಗೊಂದು ತೊಗೊಂಡು ಬಂದಿದ್ದ. ತೊ ಕೊಟ್ಟು ಕೇಸಿಂದ ಹೋಗ್ಯಾನ. ಚಿಕ್ಕು ಮಿಕ್ಕು ತಿನ್ಕೊಂಡು ಹೋದರು. ನಾಂದನ ತಿನ್ನಾರಪ್ಪ ಅಂತ ಕೇಸಿಂದ ಅಂದ್ರು ನೋಡಿ, ಕೊಟ್ಟು ಕೇಸಿಂದ ಹರ ಇರೇ ಮಮ್ಮಿ, ನೀ ಬಾಳೆಹಣ್ಣಲ್ಲಿ ತಿನ್ನು, ಏನಾಗಲ್ಲ ಏನಾಗಲ್ಲ ಅನ್ಕೋತ, ಬೆಳಗ್ಗೆ ಹಿಡ್ದು ಏನೂ ತಿಂದಿಲ್ಲ ಅನ್ಕೋತ. ಬರೀ ದಮ್ ಬಂದಂಗೆ ಆಗೋದು, ಹೊಟ್ಟೆ ಬ್ಯಾನೆ ಆಗೋದು. ಅದ್ರಾಗ ಬೇರೆ ನಾಳೆ ಆರತಿ ಭಾಬಿ ಮನ್ಯಾಗ ಫಂಕ್ಷನ್ ಒಂದು ಅದ ರೀ. ಆರತಿ ಭಾಬಿ, ನೀ ಏನೂ ಮಾಡಬೇಡ, ನೀ ಸುಮ್ಮ ಬಂದು ಕೇಸಿ ಒಂದು ಕಡೆ ಕುಂದ್ರು, ಬೇಕಾದ್ರೆ ಮಕ್ಕೋ ನೀ ಹಾಗೆ ಅಂತ ಆರತಿ ಭಾಬಿ ಅಲ್ಲತ್ತಾರ. ಅದಕ್ಕೆ ನಾಳೆ ಈಗ ತಲೆ ಗಿಲಿ ತಕ್ಕೊಂಡು ಚಂದ ಸ್ನಾನ ಅದು ಮಾಡಿ, ಮನ್ಯಾಗ ಸ್ವಲ್ಪ ಪೂಜೆ ಅದು ಮಾಡಿ, ನಾವು ನಮ್ಮ ಕೈಲೇ ಮಾಡ್ಕೋತೀವಿ, ದೇವ್ರದ್ದೇನು ತಪ್ಪಿರಂಗಿಲ್ಲ, ಹೌದಲ್ರಿ? ಭಾಳಷ್ಟು ಕನಸು ಕಂಡಿದ್ದು ಎಲ್ಲೋ. ಕೆಲವೊಂದು ಜನ ಅಂತೂ ಲೈಕ್ ವ್ಯೂಸ್ ಸಲುವಾಗಿ ಮಾಡ್ತಾ ಅಂತ ಏನು ಹೇಳಪ್ಲೇ ಇಲ್ರಿ ಅವ್ರಿಗೆ. ನಾ ಹೇಳಕ್ಕೆ ನಿಂತಲ್ಲ ಮತ್ತು ಮಾತೇ ಬೇರೆ ಆಗ್ಬಿಡ್ತದೆ ರೀ. ಒಂದಿವ್ಸ ಬಾಂಡೆ ಅವ ರೀ ಫ್ರೆಂಡ್ಸ್, ಕುಕ್ಕರ್ ಅದ ಈಗ ಕುಕ್ಕರ್ ಅದು ಹಾಗೆ ಕೂತವ್ರಿಗೆ ತಿಕ್ಕಕ್ಕೆ ಬರಲ್ಲ ಆಗ್ಯದ. ಕುಕ್ಕರ ಕಡಾಯಿ ಎಲ್ಲ ಅವ. ಅದಕ್ಕೆ ನಾ ಸುಮ್ಮ ಹೋಗಿ ನಾನೇ ತಿಕ್ಕೊಂಬಿಡ್ತೀನಿ ರೀ. ಹಣೆ ಬರ್ದಾಗ ಇದ್ದಿದ್ದೆಲ್ಲ ಆಗ್ತದೆ ರೀ, ಹೌದಲ್ಲ? ಎಷ್ಟು ಭೀ ನಾಜೂಕ್ಲೆ ಕುಂದ್ರಮ್ಮಿ ಏನು ಮಾಡಮ್ ಸಂತೋಷ ಏನಂತ. ಈಗ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಪ್ಪ ಅಂಬಿಕಾ, ಹೆಂಗಾರೆ ಮಾಡವ, ಊರಿಗೆ ಬಂದ್ಬೇಕು ಬೇಕಾದ್ರೆ ನೀ ಏನು ಮಾಡಬೇಡ, ನೀ ಆರಾಮ ಮಾಡಕತ್ತಿ ಹಂಗೆ ಹಿಂಗೆ. ಮನ್ಯಾಗ ನಿನಗಂತೂ ಯಾರೂ ಏನು ಹಚ್ಚಲ್ಲ. ಮನ್ಯಾಗ ನಂಗೆ ಯಾರೂ ಏನು ಮೊದಲೇ ಹಚ್ಚಲ್ಲ, ಈಗಂತೂ ಮೊದಲೇ ಹಚ್ಚಂಗಿಲ್ಲ. ಅವ್ರು ಹೋದ್ಬೇಕೆ ಎಲ್ಲ ಆಗ್ಬೇಕು ನೋಡ್ರಿ ನಂದು. ವಾಪಸ್ ಇನ್ನೊಮ್ಮೆ ಬಾಣೆ ಇತ್ತಾನಂತಾರಲ್ಲ ಹಂಗೆ ಇವು ಮಾಡ್ಕೋತೀನಿ ರೀ ಈಗ ಜಲ್ದಿ ಜಲ್ದಿ ಬಿಸಿ ಬಾಂಡೆ. ನೋಡ್ರಿ ಈಗ ಇಬ್ಬರು ಸಾಬರ್ ಈಗ ಕೆಲಸ ಮಾಡ್ಕೋತ ಕುಂತಾರೆ. ಈಗ ಅವರಿಬ್ರು ಹೋಮ್ವರ್ಕ್ ಮಾಡಕತ್ತಾರೆ. ಈಗ ಅವ್ರು ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿರಿ, ಒಂದಿಷ್ಟು ಬಾಂಡೆ ಅವನ್ನ ತೊಳ್ಕೊತೀನಿ ರೀ. ಯಾಕಂದ್ರೆ ಈಗ 2-3 ದಿನ ಆಯ್ತು ಅವರೇ ತೊಳಿಲಿಕತ್ತಾರೆ ರೀ.
ತೊಡಬೇಡಪ್ಪ.
ಇಲ್ಲಪ್ಪ, ಅವು ಕಡಾಯಿ ಮತ್ತು ಕುಕ್ಕರ ಬೋಗಣಿಗಳು ಅವು ನಿಮಗೆ ಬರಲ್ಲ ತೊಳಿಲಿಕ್ಕೆ, ಅವು ನಾನೇ ತೊಳ್ಕೊತೀನಿ. ಸಣ್ಣ ಪ್ಲೇಟ್ ಗ್ಲೇಟ್ ಇದ್ರೆ ಅವ್ರು ತೊಳಿತಾರೆ, ಬಟ್ ಈಗ ಬಕ್ಕುಳ ಸವಾರಿ ಅವ್ರಿಗೆ ಆಗಲ್ಲ. ನಾ ಸರ ಸರ ಅವಿಷ್ಟು ತೊಳ್ಕೊಂಬಿಡ್ತೀನಿ ರೀ ಭಾಂಡೆ. ಈಗ ನೀವಿಬ್ರು ಸ್ವಲ್ಪ ಓದ್ಕೋರಿ, ಬಾವು ಭಾಂಡೆ ತೊಗೊಂಡು ಊಟದು ಗರಂ ಮಾಡ್ತೀನಿ, ಊಟದು ಮಾಡಮಂತ, ಓಕೆನಾ? ಹಾಂ, ನೀವು ಮಾಡ್ಕೋರಿ ಕೆಲಸ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಾಂಡೆ ತಿಕ್ಲತ್ತಾಳ.
ಈಗ ಭಾಂಡೆ ತಿಕ್ಲತ್ತೀನಿ ರೀ. ಏನಾರ ಏನು ತಿಕ್ಬೇಕಂತಲತ್ತಿದ ರೇಣು ಮ್ಯಾಮ್ ಫೋನ್ ಮಾಡಿದ್ರು, ಮತ್ತು ಅವ್ರ ಜೊತೆ ಮಾತಾಡ್ಲಕತ್ತಿದ್ರಿ ನಾ. ತಲೆನೂ ಬ್ಯಾನಿ ಆಗ್ತದ, ಮ್ಯಾಗೆ ನಿಂತು ನೋಡ್ರಿ ನಾನು ಈಗ ಹೊಟ್ಟೆನೂ ಬ್ಯಾನಿ ಆಗ್ಲತ್ತದ. ಬಟ್ ಈಗ ಏನು ಮಾಡಪ್ಲಿಲ್ಲಲ್ರಿ, ಆಪ್ಷನ್ ಇಲ್ಲಲ್ರಿ, ಹೌದಿಲ್ಲ? ನಮಗೆ ನಾವೇ ಮಾಡ್ಬೇಕ್ರಿ, ಯಾರು ಯಾರಿಗೆ ಇಲ್ಲ, ಹೌದಿಲ್ಲ? ಈಗ ನಮ್ಮ ಚಿಕ್ಕು ಮಿಕ್ಕು ಮಾಡ್ತಾರೆ ಖರೆ ರೀ, ಬಟ್ ಈಗ ಇವು ದೊಡ್ಡ ದೊಡ್ಡ ಬಾಂಡೆ ಗಿಂಡೆ ಅವ್ರಿಗೆ ತೊಳಿಲಿಕ್ಕಾಗಲ್ಲ. ಇವಿ ಸವಾರಿ ನಿನ್ನ ರಾತ್ರಿ ಹಿಡಿದು ಹಿಂಗೆ ಮೆರಿಲಿತ್ತಾವ. ಅಲ್ಲಿ ನೋಡ್ರಿ, ಅಲ್ಲಿ ಕುಕ್ಕರ, ಭುಗುಣಿ, ಕಡಾಯಿ ಎಲ್ಲ ಕುಂತದ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಕದಾಗ್ಯದ.
ನೋಡ್ರಿ, ಇಷ್ಟು ಭಾಂಡೆ ತೊಳ್ಕೊಂಡು ಎಲ್ಲ ಮಾಡ್ಕೊಂಡು ಭಾಂಡೆ ಏಸಿದ್ದು ನೋಡ್ರಿ. ಇಲ್ಲಿ ನಿಂತು ಕಿಸು ಬೋಗಣಿ ಗಿಗಣಿ ಕಡಾಯಿ ಕುಕ್ಕರ್ ಶೀರ್ಕುರ್ಮ ಮಾಡಿವೆಲ್ಲ ಚಿಕಟ್ ಚಿಕಟ್ ಆಗೈತ್ರಿ ಪೂರ ಕಿಚನ್ ಅನ್ನೋದು. ಈಗ ಏನು ಮಾಡಲಿ ರೀ, ಮಾಡಲೇಬೇಕಲ್ರಿ. ಅವ್ರನ್ನೂ ಪಾಪ 2-3 ದಿನ ಆಯ್ತು ಪಾಪ ಬಾರ್ಗಳು ಮಾಡಕತ್ತಾವ. ಇದ್ರ ಪ್ಲೇಟ್ನಾಗ ಪಲ್ಯ ಹಾಕೊಂಡಿನಿ ರೀ. ಅದಕ್ಕೆ ಪಲ್ಯನೂ ಗರಂ ಮಾಡ್ಕೊತೀನಿ, ಹಾಲು ಗರಂ ಮಾಡ್ಕೊಂಡಿನಿ, ಇದ್ರ ಚಪಾತಿ ರೈಸ್ ಎಲ್ಲ ಅದ ರೀ. ಈಗ ಇಷ್ಟು ಬಡ ಬಡ ಗರಂ ಮಾಡ್ಕೊಂಡು ಹೋಗ್ತೀನಿ. ಎಷ್ಟು ಚಂದ ಅನ್ನತ್ತ ಸಾಬೂನಿಂದ ತೊಳೆದೀನಿ ಫ್ರೆಂಡ್ಸ್, ಎಷ್ಟು ಚಂದ ಗರಂ ಮಾಡೀನಿ. ಈಗ ನಿಮ್ದು ಐತಪ್ಪ ಓದೋದು?
ಹ್ಞೂ.
ಐತಿ, ನೀವು ಓದ್ಕೋತ ಕುಂದ್ರಿ. ಏನು ಕೈದು ತಗೊಂಡು ಊಟ ತೊಗೊಂಡು ಬರ್ತೀನಿ ಗರಂ ಮಾಡ್ಕೊಂಡು, ನೀವು ಜಲ್ದಿ ಜಲ್ದಿ ಮಾಡ್ಕೊರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವೀಗ ಊಟ ಮಾಡಕತ್ತೀವಿ ರೀ. ಪಲ್ಯ ಗರಂ ಮಾಡ್ಕೊಂಡಿನಿ, ಬರ್ತಾ ಅದ ರೀ. ಮತ್ತು ರೈಸ್ ಮತ್ತಂದ್ರೆ ರೊಟ್ಟಿನೂ ಅವ ಈಗ ಇದೇ ಊಟ ಮಾಡಕತ್ತೀವಿ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್ಮಿ.
ಬರ್ರಿ ಊಟ ಮಾಡಮಿ.
ಮಸ್ತ್ ಅನ್ನತ್ತ ಭರ್ತಾ, ರೊಟ್ಟಿ, ಮಿಕ್ಸ್ ವೆಜ್ ಮಸ್ತ್ ಅಂತ ಪ್ಲೇಟ್ ಹಚ್ಕೊಂಡು ಮೂರು ಜನ ಊಟ ಮಾಡತ್ತೀವಿ ನೋಡಿ. ಈಗ ತಮ್ಮನ ಪ್ಲೇಟ್. ಮುಂಜಾಡ್ದು ನಾವು ಊಟನೇ ಮಾಡಿ ಕೇಳ್ರಿ, ಊಟನೇ ಮಾಡಿ ನಮ್ಮ ಮುಂಜಾಡ್ದು ಒಟ್ಟ ಊಟ ಇಲ್ಲ ನೋಡ್ರಿ ನನಗೆ. ಅದು ಬಾಂಡ ತಿಕ್ಕತನ ನನ್ನ ಹಾಲದಿಷ್ಟು ಟೈಟ್ ಆಗ್ಯದ್ರಿ. ಮನಸ್ಸರಿ ಆಗಲಾಗ್ಯದ, ಸುಮ್ಮ ಹೊಟ್ಟೆ ಹಾಯ್ಕೋಬೇಕಲ್ರಿ ಈಗ. ನೋಡ್ರಿ, ಊಟ ಆಯ್ತು, ಎಲ್ಲ ಆಯ್ತು, ಬರೀ ಆಟನೇ ಆಡ್ತಾರ ನೋಡ್ರಿ ಈಗ.
ನನ್ ಮಸ್ತ್ ಅಲ್ಲಿ ಗಪ್ಪ ಮಕ್ಕೊಲತ್ತಿದ್ರಿ ಗೈಸ್ ನನಗ.
ಈಗ ನಮ್ಮ ಚಿಕ್ಕಣ್ಣ ಹಾಸಿಗೆ ಹಾಕ್ಲಕತ್ತಾನ.
ಯಾರ ಮಕ್ಕಳಿಗೆ, ಯಾರ ದೊಡ್ಡವರಿಗೆ ಹೊಡಸ್ಕ ಏನ್ ನಿದ್ದೆ ಬರ್ತದ ಅವ್ರ ನನಗೆ ಕಮೆಂಟ್ ಮಾಡ್ರಿ ಅಪ್ಪ, ನನಗೆ ಸಖತ್ ಅನಸ್ತದ.
ಮಾಡಿ ಮಾಡಿ ಕೆಲಸ ಮಾಡ್ರಿ ಮಾಡ್ರಿ. ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬರ 4 ದಿನ ಜೀವನ ಅದ.
ನಾವು ನಿಮ್ಮವರು, ನೀವು ನಮ್ಮವರು
ಅಂತ ಹೇಳ್ಕೊತಿ ಬ್ಲಾಗ್ ಈಗ ಎಂಡ್ ಮಾಡಕತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ Good night all of you.
Good night.